ಇದು ತುಂಬಿಬಾರ್ದ ಹಾನಿ. ಇದಕ್ಕೆ ಸರ್ಕಾರಗಳು ಕೂಡ ಈಗ ಸ್ಪಂದನೆ ಮಾಡ್ಯಾರ ಮತ್ತು ಅಧಿಕಾರಿಗಳ ವರ್ಗ ಭಾಳಷ್ಟು ಈ ಸಲ ಕ್ರಿಯಾಶೀಲವಾಗಿ ಕೆಲಸ ಮಾಡ್ಯಾರ. ಅವರು ಕೂಡ ಕ್ರಿಯಾಶೀಲವಾಗಿ ಕೆಲಸ ಮಾಡಿದ್ದಕ್ಕೆ ಅವ್ರಿಗೂ ಕೂಡ ಧನ್ಯವಾದ ಹೇಳ್ತೇನೆ. ಯಾಕಂದ್ರೆ ಇಮಿಡಿಯೇಟ್ ಹೋಗಿ ಮಾಡುವಂಥದ್ದು ಭಾಳಷ್ಟು ಜವಾಬ್ದಾರಿ ಕೆಲಸ ಇದೆ. ಇಲ್ಲ ಅಂದ್ರೆ ಅವ್ರಿಗೆ ಸಮಾಧಾನ ಅಷ್ಟೇ ಬೇಕಾಕತಿ. ಇದಕ್ಕಿರೋ ಸಮಸ್ಯೆ ಎದಕ್ಕೂ ಇಲ್ಲ. ಏನಾಕತಿ, ಅಲ್ಲಿ ಹೋದಾಗ ಎಲ್ಲರ ಒಂದಿಟ್ಟು ಚಲೋ ಬಂದದ್ದನ್ನು ಅದನ್ನ ಏ ಇಲ್ಲ ಬಾಧ ಅದ ಸರಿಯಾಗಿ ರೈತರ ಜೋಡಿ ಸ್ಪಂದನೆ ಮಾಡಿ ಮಾಡೋದು ಭಾಳ ಕಷ್ಟದ ಕೆಲಸ. ಆದರೂ ಕೂಡ ಸಮಾಧಾನ ತಗೊಂಡು ಅಗ್ರಿ ನಮ್ಮ ದಂಡಾಧಿಕಾರಿಗಳು, ಅಗ್ರಿಕಲ್ಚರ್ ಮತ್ತು ಇವರು ನಮ್ಮ ಹಾರ್ಟಿಕಲ್ಚರ್ದವ್ರು ಮತ್ತು ಬಂದಂಥ ತಂಡ, ರಾಜ್ಯದಿಂದ ಬಂದಂಥ ತಂಡ ಕೂಡ ಇದಕ್ಕೆ ಕನ್ವಿನ್ಸ್ ಆಗ್ಯಾರ.
ಕನ್ವಿನ್ಸ್ ಆಗ್ಯಾರ ಸರ್.
ಅದಕ್ಕೆ ಇಲ್ಲ ಆಗಿದ್ದು ಅವರು ಕೂಡ ಕನ್ವಿನ್ಸ್ ಆಗ್ಯಾರ. DC madam ಅಂತೂ ಇದ್ರ ಬಗ್ಗೆ ಫೇವರ್ ಅದಾರ. ಮತ್ತು ನಮ್ಮ ಕೇಂದ್ರ ಸಚಿವರು ಮತ್ತು ಇಲ್ಲಿ ಸಚಿವರು ಇದಕ್ಕೆ ಯಾರ್ದೂ ತಕರಾರಿಲ್ಲ. ರೈತರಿಗೆ ಪರಿಹಾರ ಕೊಡಬೇಕು, ಈ ಹಾನಿಯನ್ನು ತುಂಬಿ ಎಷ್ಟಾದರೂ ಸ್ವಲ್ಪ ಇದೇನು ನಮ್ಗೆ ಭಾಳ ಏನು ಆಗೋದಿಲ್ಲ. ಅವ್ರ ಪೀಕ್ ಬಂದದ್ದು ನೋಡಿದ್ರೆ ಬೇಕಾದಾಗಿ ಹೋಗಿತ್ತು. ಅಷ್ಟೆಲ್ಲ ದೊಡ್ಡ ಪೀಕ್ ಇದ್ದಾಗ ಹಾನಿ ಆಗೈತಿ. ಅದಕ್ಕೆ ಇದು ಅತಿವೃಷ್ಟಿಯಿಂದ ಈ ರೀತಿ ಆದಂಥ ಇದಕ್ಕೆ ತಾವು ಗಮನಕ್ಕೆ ತಂದೀವಿ. ಏನಾದರೂ ತಂಟೆ ತಕರಾರಲ್ಲಿ ಏನಾದರೂ ಇದ್ದರೆ ಇಮಿಡಿಯೇಟ್ ತರಬೇಕು, ತಂದು ಅದನ್ನು ಬಗೆಹರಿಸುವಂಥ ಕೆಲಸ ನಾವೆಲ್ಲರೂ ಪ್ರಾಮಾಣಿಕವಾಗಿ ಮಾಧ್ಯಮ ಮತ್ತು ರೈತರ ಮುಖಾಂತರ.
ಸರ್, ಇನ್ನೂ ಚಂದ ಕಾಣ್ತಾವ, ಚಂದ ಕಾಣ್ತಂತ ಹೋದವ್ರಿ ಸರ್.
ಚಂದ ಹಸಿರು ಎರಡು ಅದಾವ ಒಂದೇ.
ಒಟ್ಟು ಹಸಿರು ಆಡೋದ್ರಾಗ ಎಲ್ಲೆಲ್ಲಿ ಅದಾವ ಅದ್ರಾಗ. ಹಾಂ, ಅವು ಅದಾರ. ಇನ್ನೂ ಉಳ್ದದ ಹಂಗಿಲ್ಲ ರೀ. ಗೊಬ್ಬರ ರೀ ಸರ್, DAP ಗೊಬ್ಬರ ಆಗೈತೆ ರೀ ಸರ್.
ಎಲ್ಲ ಹೋಗ್ಯಾವ, DAPನ ಇಲ್ಲ ನೋಡಿ.
ಹ್ಞೂ, ಹೌದು ಹೌದು, ಹಂಗಾದ್ರೆ ಸರ್.
ಆಕ್ಷೇಪಣೆ ಸಲ್ಲಿಸಕ್ಕೆ 1ರಿಂದ 7ನೇ ತಾರೀಕು ತನಕ ಸಾರ್ವಜನಿಕ ಆಕ್ಷೇಪಣೆ ಸಲ್ಲಿಸ್ಬೇಕು. ಈಗಾಗಲೇ ಅವ್ರು ನೋಟಿಸ್ ಬೋರ್ಡ್ ಎಲ್ಲೆಲ್ಲಿ ಹಚ್ಚಿರಿ? ಗ್ರಾಮ ಪಂಚಾಯತಿ ಹಾಗೂ ಗ್ರಾಮ ಚಾವಡಿ ಹಾಗೂ ರೈತ ಸಂಪರ್ಕ ಕೇಂದ್ರಕ್ಕೆ ಈಗ ತಹಶೀಲ್ದಾರ್ ಕಚೇರಿ ಹಚ್ಚೈತ್ರಿ.
ಹೊಳ್ಳಿ ಗುಡಿ ಪುಡಿ ಎಲ್ಲ ಹಚ್ಚಾರ.
ಅದನ್ನ ನೋಡಿಕೊಂಡು ರೈತರು ಈಗ ಯಾಕಂದ್ರೆ ಒಮ್ಮೆ ಏನಾಕತೆ, ಇಲ್ರಿ ನಮ್ದು ಅದನ್ನು ನಾವು ಇದನ್ನ ಹಾಕಿದ್ದಿಲ್ಲ, ಹೆಸರ ಒಂದ ಮಿನಿಟ್, ಹೆಸರು ಹಾಕಿಲ್ಲ, ಶೇಂಗಾ ಹಾಕಿದ್ವಿ ಅಂತಾರ.
ಸರ, ಇನ್ನೊಂದು ಸರ.
ಅವೆಲ್ಲ ಆಗ್ಬಾರ್ದಂತ ಹಾಕಿವಿ. ಈಗ ಹೋದ ಸಲ ಬಂದ್ರೆ ಕ್ರಾಪ್ ಸರ್ವೆದಾಗ ಇಲ್ರಿ ಹಿಂಗಾಗೈತಿ ಅಂತ ಬರ್ತಾರೆ. ಅದೆಲ್ಲ ಆಗ್ಬಾರ್ದು ಅನ್ನೋ ದೃಷ್ಟಿಯಿಂದ ಪ್ರಿಕಾಷನರಿ ಹೇಳ್ತೈತಿ. ಈಗೂ ಕೂಡ ಆಲ್ರೆಡಿ ಹೆಸರು ಕ್ರಾಪ್ ಕಟಿಂಗ್ ಆಗೈತಿ ಈಗ. ಅದಕ್ಕೆ ಈಗ 7ನೇ ತಾರೀಕು ಲಾಸ್ಟ್ ಡೇಟ್ ಇರೋದ್ರಿಂದ
ಆಮೇಲೆ ಅವಕಾಶ ಇಲ್ಲ ಸರ್.
ಅವಕಾಶ ಇಲ್ಲ. ಮತ್ತು ಆಮ್ಯಾಗ ರೀ ಅದು ಮತ್ತು ಈಗ ಅದಕ್ಕೆ ಏನಾಗತ್ತೆ, ಈಗೆಲ್ಲ ಕಂಪ್ಯೂಟರ್ ಆಗ್ಬಿಟ್ಟಾವು. ಮೊದ್ಲಿಗೆ ಏನಿತ್ತು, ನಾವು ಅರ್ಜಿ ಅಕಸ್ಮಾತ್ ಬಂದ್ರೆ ಸೇರ್ಪಡೆ ಅಥವಾ ಡಿಲೀಟ್ ಮಾಡಾಕೈತಿ. ಈಗ ಏನಿಲ್ಲ. ಇಲ್ಲಿ ಏನಾಕತಿ, ಅದು ಮ್ಯಾಗ ಯಾರೂ ಬಿಟ್ಟು ಹೋಗ್ಬಾರ್ದು ಅಷ್ಟೇ ನಮಗೆ. ಈಗ ಒಮ್ಮೆ ನಜರ್ ಚೂಕ್ನಿಂದ ಬಿಟ್ಟು ಹೋಗ್ತಿರ್ತಾವು. ಈಗ ಅವ್ರು ಎಲ್ಲ ಅಡ್ಡಾಡಿರ್ತಾರೆ, ಯಾವ್ದಾರ ಒಂದು ಸರ್ವೆ ನಂಬರ್ ಬಿಟ್ಟಿರಬಾರ್ದು ಅನ್ನೋ ದೃಷ್ಟಿಯಿಂದ ಇವತ್ತಿನ ದಿನ ಅಧಿಕಾರಿಗಳು ನಾವು ಕೂಡ್ಕೊಂಡು ಮಾತಾಡಿಕೊಂಡು ಕಾಲ ಕಾಲಕ್ಕೆ ಮತ್ತು ನಾವು ಇದನ್ನು ಯಾವ ಅಧಿಕಾರಿಗಳು ಬಂದರೂ ಬಿಡ್ತಿದ್ದಿಲ್ಲ, ಬೆನ್ನು ಹತ್ತಿದ್ವಿ. ಎಲ್ಲಿ ಹೋಗ್ಯಾರ ಸರ್ವೆ ಕೇಳ್ರಿ. ವಿಮಾದವರು ಬಂದಿದ್ರು ಮೊನ್ನೆ, ಅವ್ರಿಗೂ ಕೂಡ ಅವತ್ತು ನಿಮಗೂ ಹಚ್ಚಿದ್ದೆ. ಅಂದ್ರೆ ಅವರು ಕೂಡ ನನ್ನ ಗಮನಕ್ಕೆ ತಂದ್ರೆ ಹಿಂಗೆ ಬಂದಾರ್ರಿ ಮತ್ತಂತ ಸರಿಯಾದ ಮಾಹಿತಿ ಕೊಡಿಸ್ರಿ ಅವ್ರಿಗೆ. ಇಲ್ಲಾಂದ್ರೆ ರೈತರಿಗೆ ತೊಂದರೆ ಆಕೈತಿ. ಯಾಕಂದರೆ ಹೋದ ಸಲ ಒಮ್ಮೊಮ್ಮೆ ಹೆಚ್ಚು ಕಡಿಮೆ ಆಗಿಬಿಟ್ಟಾವು, ಒಬ್ಬೊಬ್ರಿಗೆ ಬಂದು ಒಬ್ಬೊಬ್ರಿಗೆ ಬಂದಿಲ್ಲ. ಸರಿಯಾದ ಸಮೀಕ್ಷೆ ಮಾಡಿಸಿದಾಗೂ ಕೂಡ ತೊಂದರೆ ಆಗಿತ್ತು. ಆದರೆ ಈ ಸಲ ಎಲ್ಲ ಅಧಿಕಾರಿಗಳ ಮತ್ತು ಜಿಲ್ಲಾಡಳಿತ ಬೆನ್ನು ಹತ್ತಿಬಿಟ್ಟೈತೆ ಅದಕ್ಕೆ. ಸರ್ಕಾರ ಹಾಗೂ ವಿಮಾ ಕಂಪ್ನಿಯವರಿಗೆ ಮನವರಿಕೆ ಮಾಡಿಕೊಡುವ ದೃಷ್ಟಿಯಿಂದ ಇಲ್ಲಿ ರೈತರಿಗೆ ಅನುಕೂಲ ಆಗ್ಬೇಕಂತೇಳಿ ಇವತ್ತಿನ ದಿನ ಇದನ್ನು ಮಾಡಿದ್ದೇವೆ. ಈಗಾಗಲೇ 13,000 ಹೆಕ್ಟರ್ ಬಿತ್ತನೆ ಆಗಿತ್ತು. ಅದರೊಳಗೆ 11,785, ಸುಮಾರು 85-90% ಪೂರ್ತಿ ಲಾಸ್ ಅಂತ ತೋರಿಸಿತ್ತು. ಇದ್ದದ್ದು ಇನ್ನೂ ಹೆಚ್ಚಾಕತಿ. ಅವು ಯಾರಾದರೂ ಆಕ್ಷೇಪಣೆಗಳಿದ್ರೆ ಈಗ ಸಲ್ಲಿಸ್ಬೋದು. ಅಂದ್ರೆ ಪಂಚಾಯತ್ ಲಿಸ್ಟ್ ಐತಿ, ಆ ಲಿಸ್ಟ್ನಾಗ ನಮ್ಮದು ಯಾರ್ದಾರ ಸರ್ವೆ ನಂಬರ್ ಬಿಟ್ಟು ಹೋಗೈತಂದ್ರೆ ಅವ್ರು ಅಲ್ಲೇ ನಮ್ಮದು ಹಿಂಗಿದ್ದದ್ದು ಸರ್ವೆ ನಂಬರ್ ಬಿಟ್ಟು ಹೋಗೈತೆ ಅಂದಾಗ ಅದನ್ನು ಕೂಡ ಸೇರ್ಸಕ್ಕೆ ಈಗಾಗಲೇ ಅವ್ರಿಗೆ ಹೇಳಿ ಇನ್ನೂ ಮತ್ತೆ ಬರ್ತಾವ್ರಿ ಆಕ್ಷೇಪಣೆಗಳಂತ ಮೇಲಾಧಿಕಾರಿಗಳಿಗೆ ಹೇಳಿದಾಗ ಅವರು ಕೂಡ ಹೇಳ್ಯಾರ, ಅಂಥವು ಏನ್ರಿ ಇದ್ರೆ ಈಗ ಇಮಿಡಿಯೇಟ್ ಮಾಡ್ರಿ ಅಂದಾರ. ಇನ್ನೂ 2-3 ದಿನ ಟೈಮ್ ಅದ. ಅದಕ್ಕೆ ಅದ್ರ ಕಡೆ ತಮ್ಮ ಗಮನ ಎಲ್ಲರದು ಇರಬೇಕು ಅನ್ನುವಂಥ ದೃಷ್ಟಿಯಿಂದ. ಮತ್ತು 2,700 ಹೆಕ್ಟರ್ ಉದ್ದು ಬಿತ್ತನೆ ಆಗಿತ್ತು. ಅದ್ರಾಗ 1634 ಲಾಸ್ ಆಗ್ಯದ. ಇನ್ನೂ ಕೂಡ ಬಿತ್ತಿದ್ದು ಇನ್ನೂ ಒಂದು ಸ್ವಲ್ಪ ಬರ್ತದೆ, ಅದನ್ನು ಕೂಡ ಗಮನಕ್ಕೆ ತರ್ತೀವಿ. 282 ಬೆಳ್ಳುಳ್ಳಿ ಬಿತ್ತನೆ ಆಗಿತ್ತು ಗುಡಗೇರಿ ಭಾಗದಾಗ, 244 ಆಲ್ರೆಡಿ ಲಾಸ್ ಆಗೈತೆ. ಅದು 85-90% ಲಾಸ್ ಆಗೈತೆ. ಅದರ ಜೊತೆಗೆ ಗೋವಿನ ಜೋಳ ಮತ್ತು ಹತ್ತಿ ಹಾಗೂ ಸೋಯಾಬೀನ್ ಇವೆಲ್ಲ ಪೀಕ್ಗಳು ಅವು ಮುಂದೆ ಅವನು ಕೂಡ ಈಗ ಸರ್ವೆ ಮಾಡಿದ್ದಾರೆ. ಆದ್ರೆ ಅದೇನಾಗುತ್ತೆ, ಟೆಸ್ಟಿಂಗ್ ಯಾವಾಗ ಬರ್ತೈತೆ ಅಂದ್ರೆ ಅವು ಈಲ್ಡ್ ಬಂದಾಗ, ಅಂದ್ರೆ ಅದು ಪೀಕ್ ಇಳುವರಿ ತೆಗಿಬೇಕಾದ್ರೆ ಬರ್ತೈತಿ, ಕ್ರಾಪ್ ಕಟಿಂಗ್ ಆ ಟೈಮ್ನಾಗ. ಈಗ ಅದನ್ನು ಆಲ್ರೆಡಿ ನಾವು ಅದು ಲಾಸ್ ಆಗೈತೆ ಅಂತ ತಿಳಿಸೇವು. ಆದ್ರೆ ಸರಿಯಾದ ಕ್ರಮ ಅಂದ್ರೆ ನಾವು ಅದನ್ನು ಬಂದ ಟೈಮ್ನಾಗ ಇಷ್ಟ ಬಂದೈತಿ ಇಷ್ಟ ಬಂದೈತಿ ಅಂತ ಹೇಳಕ್ಕೆ ನಮ್ಗೆ ಸಾಧ್ಯ ಆಕೈತಿ. ಅದನ್ನು ಕೂಡ ಆ ಟೈಮ್ನಾಗ ತಿಳಿಸುವಂಥ ಕೆಲಸ ನಾವು ಪ್ರಾಮಾಣಿಕವಾಗಿ ಮಾಡ್ತೀವಿ. ಮತ್ತು ಈಗಾಗಲೇ ಇದು ಬರೀ ಬೆಣ್ಣೆ ಹಳ್ಳ ಸುತ್ತಮುತ್ತಲು ಇದ್ದದ್ದು ಮೊದಲಿಗೆ ಅಂದಿದ್ವಿ, ಅದರ ಜೊತೆಗೆ ಇವೆಲ್ಲನೂ ಹೋಗ್ಬಿಟ್ರು. ಬೆಣ್ಣೆ ಹಳ್ಳದ ಇದ್ದದ್ದು ಭಾಳ ತೊಂದರೆ ಆಗೈತಿ. ಅದನ್ನು ಕೂಡ ತಮ್ಮೆಲ್ಲರ ಸಹಕಾರದಿಂದ ವಿಧಾನಸೌಧದೊಳಗೆ ಅದ್ರ ಬಗ್ಗೆ ಪ್ರಶ್ನೆ ಕೂಡ ಮಾಡೇವಿ. ಮೊನ್ನೆ ಅದಕ್ಕೂ ಕೂಡ ಉತ್ತರ ಬಂದೈತಿ. ಅದು ಮೊನ್ನೆ ಜೋಶಿ ಸಾಹೇಬರು ಕೂಡ ಅವತ್ತು MIದಾರನ್ನ ಕರೆಸಿದ್ರು, ಮೇಜರ್ ಇರಿಗೇಷನ್ದಾರನ್ನ. ಅವರು ಕೂಡ ಬಂದು ಭೇಟಿಯಾಗಿ ಹೋಗ್ಯಾರ. ಅದು ಶಾಶ್ವತ ಪರಿಣಾಮ ಇದು ಆಗಲ್ತನ ಅದು ಅನ್ನೋದಿಲ್ಲ ಅದು. ಯಾಕಂದ್ರೆ ಪ್ರತಿ ವರ್ಷ ಇದೇ ಆಗೈತೆ, ಅದ್ರದ್ದು ಭಾಳ ತೊಂದರೆ ಆಗಾಕತ್ತೈತಿ. ಮತ್ತು PMGSYದಾಗ ಸುಮಾರು 20 ಬ್ರಿಡ್ಜ್ ನಮ್ಮಲ್ಲಿ ಕಪ್ಪು ಅದಾವ ಈಗ. ಅಂದ್ರೆ ಬ್ರಿಡ್ಜ್ ಕಮ್ ಬ್ಯಾರೇಜ್ ಕಟ್ಟಿ ಹೊಲಕ್ಕೆ ಹೋಗೋಕ್ಕೂ ರಸ್ತೆ ಆಕೈತಿ, ಪ್ಲಸ್ ಅದು ಇದನ್ನು ತಡಿಬೋದು ಅನ್ನೋ ದೃಷ್ಟಿಯಿಂದ ಅವು ಕೂಡ ಈಗ ಟೆಂಡ್ರಿಗೆ ಹೋಗ್ಯಾವು. ಅವು ಕೂಡ ಸುಮಾರು 33-34 ಕೋಟಿ ರೂಪಾಯಿದು ಮಂಜೂರು ಕೇಂದ್ರ ಸರ್ಕಾರ ಮಾಡಿಕೊಟ್ಟದ.
ಇವೆಲ್ಲವನ್ನು ರಾಜ್ಯ ಸರ್ಕಾರದವರು ಮತ್ತು ಈಗ ಇಲ್ಲಿ ಮಂತ್ರಿಗಳು, ಉಸ್ತುವಾರಿ ಮಂತ್ರಿಗಳು ಇದಕ್ಕೆ ಭಾಳ ಸಹಕಾರ ಕೊಟ್ಟು ಅವರು ಕೂಡ ಏನಾರ ಇದ್ರೆ ತಿಳಿಸ್ರಿ ಅಂತ ಹೇಳ್ಯಾರ. ಇದನ್ನು ತೊಗೊಂಡು ನಾವು ಮತ್ತೀಗ ಜಿಲ್ಲಾಧಿಕಾರಿಗಳಂತೂ ಭಾಳಷ್ಟು ಇದ್ರ ಬಗ್ಗೆ ನಿಗಾವಹಿಸಿ ಅವರೇ ಈಗ ಬೆನ್ನತ್ತಾರೆ. ಎಲ್ಲಿಯಾದರೂ ತೊಂದರೆ ಆಗಬಾರ್ದು, ರೈತರ ಹೆಸರು ಬಿಟ್ಟು ಹೋಗಬಾರ್ದು ಅನ್ನುವಂಥ ದೃಷ್ಟಿಯಿಂದ ಇವತ್ತಿನ ದಿನ ಇದನ್ನೆಲ್ಲ ಕರೆದೇವಿ. ಮತ್ತು ಇದರ ಜೊತೆಗೆ ನಮ್ಮ ರೈತ ಸಂಘದವರು ಬಂದಾರ, ಹಿರಿಯರು, ಅವರು ಕೂಡ ಏನು ಸಲಹೆ ಸೂಚನೆಯನ್ನು ಕೇಳವಾಗಿ ನಾವು ನೋಡಿದಂಗೆ ಹೆಸರು 85%, 90% ತನಕ ಹಾಳಾಗಿಬಿಟ್ಟಿದೆ. ಮತ್ತು ಬಂದಂಥ ಪೀಕ್ ಎದಕ್ಕೂ ಬರೋದಿಲ್ಲ. 13,000 ಹೆಕ್ಟರ್ನಾಗ 11,785 ಹೆಕ್ಟರ್ ಪೂರ್ತಿ ಬಾದಾಗ್ಬಿಟ್ಟದೆ. ಮತ್ತು ಉಳಿದದ್ದನ್ನು ಕೂಡ ಇನ್ನೂ ಒಂದಿಷ್ಟು ಏನಾರ ಆಕ್ಷೇಪಣೆಗಳಿದ್ರೆ ಕೊಡಲಿ ಅನ್ನೋ ದೃಷ್ಟಿಯಿಂದ ಈಗ ಅಲ್ಲಿ ಗ್ರಾಮ ಲೆಕ್ಕಾಧಿಕಾರಿ ಹಾಗೂ ಗ್ರಾಮ ಪಂಚಾಯತಿ ಈಗಾಗಲೇ ಲಿಸ್ಟ್ ಹಚ್ಚಾರ, ರೈತ ಸಂಪರ್ಕ ಕೇಂದ್ರಕ್ಕೆ.
ರೈತ ಸಂಪರ್ಕ ಕೇಂದ್ರ.
ಯಾವುದಾದ್ರೂ ಹೆಸರು ಬಿಟ್ಟು ಹೋಗಿದ್ರೆ ಇಮಿಡಿಯೇಟಾಗಿ ತಿಳಿಸ್ಬೇಕು. ಅದಕ್ಕೆ ಇನ್ನೂ 2 ದಿನ ಟೈಮ್ ಅದ, 2-3 ದಿನ, 7ನೇ ತಾರೀಕು ತನಕ.
7ನೇ ತಾರೀಕು.
ಮತ್ತು ಏನಾದರೂ ಹೆಚ್ಚು ಕಡಿಮೆ ಆಗಿರಬಾರ್ದು ಅನ್ನೋ ಒಂದು ದೃಷ್ಟಿಯಿಂದ ಇವತ್ತಿನ ದಿನ ಈ ಪ್ರೆಸ್ ಮೀಟ್ ಕರೆದೀವಿ. ಇದರ ಮುಖಾಂತರ ಜನರಿಗೆ ತಿಳಿಸ್ಬೇಕು, ತಾವು ರೈತರ ಎಲ್ಲ ಮುಖಂಡರಿದ್ದೀರಿ ಮತ್ತು ಪತ್ರಿಕಾ ಮಾಧ್ಯಮದ ಮುಖಾಂತರ ಹೋದರೆ ಸರಿಯಾದ ವ್ಯವಸ್ಥೆ ಆಕತಿ ಅನ್ನೋ ದೃಷ್ಟಿಯಿಂದ ಇವತ್ತಿನ ದಿನ ಈ ಪತ್ರಿಕೆ ಮಾಧ್ಯಮವನ್ನು ಕರೆದಿದ್ದೇವೆ. ಇದರ ಮೂಲಕವಾಗಿ ರಾಜ್ಯ ಸರ್ಕಾರದ ಅಧಿಕಾರಿಗಳು ಬಂದು ಸರ್ವೆ ಮಾಡಿ ಹೋಗಿದ್ದಾರೆ. ನಿನ್ನೆ ರಾಜ್ಯ ತಂಡ ಬಂದಿತ್ತು, ಅವ್ರಿಗೂ ಕೂಡ ಮನವರಿಕೆ ಆಗ್ಯದ.
ಹೌದು ಸರ್, ರಾಜ್ಯ ತಂಡ ಬಂದಿದೆ ಸರ್. ಇವತ್ತು ADC madam, AC ಅವರು ಬಂದಿದ್ದಾರೆ sir.
ಇವತ್ತು ADC madam, AC ಅವರು, ಮೊನ್ನೆ DC ಅವರು, ಉಸ್ತುವಾರಿ ಮಂತ್ರಿಗಳು, ಮೊನ್ನೆ ಜೋಶಿ ಸಾಹೇಬರು ಇದ್ರ ಬಗ್ಗೆ ಇದ್ರೊಳಗೂ ಮೀಟಿಂಗ್ ತೊಗೊಂಡ್ರು ಅಂತ.
ಹೌದು.
ಎಲ್ಲರೂ ಕೂಡ ಇದಕ್ಕೆ ರೈತರ ಸಂಬಂಧ ಸ್ಪಂದನೆ ಐತಿ.
ಸ್ಪಂದನೆ.
ಯಾರ್ದೂ ಏನೂ ಇದ್ರೊಳಗೆ ರೈತರೊಳಗೆ ಏನೂ ತಾರತಮ್ಯ ಇಲ್ಲ. ಆದ್ರೆ ನಮ್ಮ ಈಗ ಏನಾಗತ್ತೆ, ನಾವು ಎಲ್ಲಿಯಾದರೂ ಬಿಟ್ಟು ಹೋಗಬಾರ್ದು, ಬಿಟ್ಟಿರಬಾರ್ದು, ಯಾವುದೋ ರೈತರಿಗೆ ತೊಂದರೆ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ಈ ಒಂದು ಪೂರ್ವಭಾವಿ ಸಭೆ ಕರೆದೀವಿ. ಈಗಾಗಲೇ ನಮ್ಮ ಜಿಲ್ಲೆ ಒಳಗೆ ಎಲ್ಲಿ ಕರೆದಿಲ್ಲ.
ಜಿಲ್ಲೆಯಲ್ಲಿ ಎಲ್ಲೂ ಕರೆದಿಲ್ಲ ಸರ್ ನಾವು.